ರೆಡಿಯಾ? ಬಂದಿರತಕ್ಕಂಥ ಎಲ್ಲ ಪತ್ರಕರ್ತ ಮಿತ್ರರಿಗೆ ಸ್ವಾಗತವನ್ನು ಕೋರ್ತಾ, ಇವತ್ತು ನಮ್ಮ ಡಿಟೆಕ್ಟಿವ್ ಗಜವದನ ಚಿತ್ರದ ಮುಹೂರ್ತ ಸಮಾರಂಭ ಇತ್ತು. ಕಾರಣಾಂತರದಿಂದ ಇವತ್ತು ನಮ್ಮ ಪ್ರೆಸ್ ಮೀಟ್ ವಿಳಂಬ ಆಗಿದೆ. ಅದು ನಮ್ಮ ಕಡೆಯಿಂದ ವಿಳಂಬನೋ ನಿಮ್ಮ ಕಡೆಯಿಂದ ವಿಳಂಬನೋ ಸ್ವಲ್ಪ ಲೇಟ್ ಆಗಿತ್ತು. ಬೆಳಿಗ್ಗೆ ಆಗಬೇಕಾಗಿದ್ದ ಕಾರ್ಯಕ್ರಮ ಇವತ್ತು ಎರಡೂವರೆಗೆ ಆಗಿರೋದು. ಇವತ್ತು ನಮ್ಮ ಚಿತ್ರದಲ್ಲಿ ನಾಯಕರಾಗಿ ಬಸುಕುಮಾರ್ ಅಂತ ಆಕ್ಟ್ ಮಾಡ್ತಾ ಇದ್ದಾರೆ. ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಚಿತ್ರಗಳಲ್ಲಿ ಆಲ್ರೆಡಿ ನಟನೆ ಮಾಡಿರ್ತಕ್ಕಂಥವ್ರು. ಚಂದನ ಬಂದು ಸೀರಿಯಲಲ್ಲಿ ಹಾಗೆ ಒಂದು ಮೂರ್ನಾಲ್ಕು ಸಿನಿಮಾಗಳಲ್ಲಿ ಹೀರೋಯಿನ್ ಆಗಿ ಅಭಿನಯಿಸಿದ್ದಾರೆ. ಅಂದ್ಕೊಂಡಾಗೆ ನಮ್ಮ ಉಮೇಶ್ ಅಣ್ಣ ಒಂದಷ್ಟು ಹಿರಿಯ ಕಲಾವಿದರು ನಟನೆ ಮಾಡ್ತಾ ಇದ್ದಾರೆ. ಇದು ನನ್ನ ನಮ್ಮ ನಿರ್ಮಾಣದ ಮೂರನೇ ಚಿತ್ರ. ಮೊದಲನೇದು ಮಂಡ್ಯದ ಹುಡುಗರು ಗರ್ನಲ್ಲು, ತದನಂತರ ಈ ಡಿಟೆಕ್ಟಿವ್ ಗಜವದನ ಸೋಲೋ ಬ್ಯಾನರ್ಲಾಗಿರ್ತಕ್ಕಂಥದ್ದು. ಒಂದಷ್ಟು ನಾವು ಮತ್ತು ನಮ್ಮ ನಾನಾಶ್ರೀಕು ತಂಡ ಒಂದಷ್ಟು ಸಹಕಾರದಿಂದ ಒಂದಷ್ಟು ಚಿತ್ರಗಳನ್ನ ಮಾಡಿದ್ದೀವಿ. ಮುಖ್ಯವಾಗಿ ಇವತ್ತು ಕೇಳ್ತಿರೋದೇನಪ್ಪ ಅಂತಂದರೆ, ಕಂಟೆಂಟ್ ಆಧಾರಿತ ಚಿತ್ರಗಳು ಹೋಗ್ತಾ ಇರ್ತಕ್ಕಂಥದ್ದು ತಮಗೆಲ್ರಿಗೂ ಗೊತ್ತೇ ಇದೆ. ಇದರಲ್ಲಿ ಹೀರೋ ಬಿಲ್ಡಪ್ಪು ಆ ಥರದ್ದು ಏನು ನಾವು ಕಥೆನ ಆಯ್ಕೆ ಮಾಡ್ಕೊಳ್ಳದೆ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಬೇಕು ಅನ್ನೋದು ಕಾರಣಕ್ಕೋಸ್ಕರ ಈ ಚಿತ್ರನ ಫ್ಯಾಮಿಲಿ ಜೊತೆಗೆ ಎಲ್ಲರೂ ಕೂತ್ಕೊಂಡು ನೋಡೋ ಅಂಥ ಒಂದು ಕಂಟೆಂಟ್ ಇರ್ತಕ್ಕಂಥ ಚಿತ್ರ. ಸಸ್ಪೆನ್ಸ್, ಮರ್ಡರ್ ಮಿಸ್ಟ್ರಿ ಇದು ಇದ್ರ ಹಿಂದ್ಗಡೆ ಹೋಗ್ತಾ ಇದೆ. ಡಿಟೆಕ್ಟಿವ್ ಅಂತ ಅಂತ ನಮ್ಮ ನಾಯಕ ಏನು ಡಿಟೆಕ್ಟಿವ್ ಅಲ್ಲ, ಡಿಟೆಕ್ಟಿವ್ ಕೆಲಸ ಮಾಡದೇ ಇದ್ರು ಕೂಡ ಒಂದು ತನ್ನ ಫ್ಯಾಮಿಲಿನ ಉಳಿಸ್ಕೊಳ್ಳೋದಕ್ಕೆ ಡಿಟೆಕ್ಟಿವ್ ಆಗಿ ವರ್ಕ್ ಮಾಡ್ತಾರೆ. ಅದಕ್ಕೋಸ್ಕರ ಡಿಟೆಕ್ಟಿವ್ ಗಜವದನ ಸಸ್ಪೆನ್ಸ್ ಥ್ರಿಲ್ಲರ್ ಇರೋದ್ರಿಂದ ಫ್ಯಾಮಿಲಿ ಎಲ್ಲ ಕೂತ್ ನೋಡ್ಬೋದು. ಯಾಕೋ ರಾತ್ರಿಯಿಂದ ಟ್ವಿಂಗ್ ಏನಪ್ಪ ಅದು ಟ್ವಿಸ್ಟ್ ಆಗ್ತಾ ಇದೆ, ಏನೋ ಸರಿಯಾಗಿ ಮಾತಾಡೋಕೆ ಆಗ್ತಾ ಇಲ್ಲ ಟೆನ್ಷನಿಂದ. ಎರಡೂ ನಿಭಾಯಿಸ್ತಾ ಇದ್ದೀನಿ, ನಿರ್ಮಾಪಕ ಮತ್ತು ನಿರ್ದೇಶನದ. ಅದರಿಂದ ತುಂಬ ದಿನ ಆಯಿತು ಪ್ರೆಸ್ ಮೀಟ್ಗಳಲ್ಲಿ ಅಟೆಂಡ್ ಮಾಡ್ದಲೇನೆ. ಅಪ್ಪಿತಪ್ಪಿ ಏನಾದರೂ ತಪ್ಪುಗಳು ಮಾತಾಡ್ತಾ ಇದ್ರೆ ಕ್ಷಮೆ ಇರಲಿ. ಇಷ್ಟು ನನ್ನ ನಮ್ಮ ತಂಡದ ಕಿರುಪರಿಚಯ. ನಮ್ಮ ಬಸು ಅವರು ಮಾತಾಡ್ತಾರೆ, ಮಾತಾಡಿ.
ಡೈರೆಕ್ಷನ್
ಅಲ್ಲ ಶ್ರೀನಿವಾಸ್,
ಹಾಂ ಹಾಂ
ಎಲ್ಲೇ ಯಾವ ಶೂಟಿಂಗು, ಎಲ್ಲಿ ಶೂಟಿಂಗು, ಟೆಕ್ನಿಕಲ್ ಯಾರ್ಯಾರು ಇದ್ದಾರೆ?
ಬಾಕಿ ಎಲ್ಲ ಹೇಳ್ಬಿಡಿ, ಯಾವಾಗ ಯಾವಾಗ ಶೂಟಿಂಗ್, ಎಲ್ಲೆಲ್ಲಿ ಏನು.
ನಮ್ಮ ಟೆಕ್ನಿಕಲಿ ಕ್ಯಾಮ್ರಾಮನ್ ಆಗಿ ನಮ್ಮ ಎಲ್ಲಿ ವಿನಯ್ ವಿನಯ್ ಯಾವ ಕಡೆ ಇದ್ದೀರಿ? ವಿನಯ್ ಅವರು ಡಿ ಒ ಪಿ ಮಾಡ್ತಾ ಇದ್ದಾರೆ. ಅರಸು ಬಂದು ನಮ್ಮ ಎಡಿಟರ್ ಆಗಿ ವರ್ಕ್ ಮಾಡ್ತಿದ್ದಾರೆ. ಒಂದಷ್ಟು ಎ ಟಿ ರವೀಶ್ ಅವರು ಮ್ಯೂಸಿಕ್ಕು ಮಾಡ್ತಾ ಇದ್ದಾರೆ. ಸಾಹಿತ್ಯ ವಿ ನಾಗೇಂದ್ರ ಪ್ರಸಾದ್ ಅವರು ಬರ್ತಿದ್ದಾರೆ. ಒಂದಷ್ಟು ಕೆಲಸಕ್ಕೆ ನಡೀತಾ ಇದೆ.
ಏನೋ ಮಾತಾಡೋಕ್ಕೆ ಆಗ್ತಾ ಇಲ್ಲ, ಸಾರಿ. ಮಾತಾಡ್ರಿ ಬಸ್ಸು.
ಆಕ್ಚುಲಿ
ಸರ್ ಮಧ್ಯೆ ಬಂದು
ದಿನ ಇಪ್ಪತ್ತು ದಿನ ಗ್ಯಾಪ್ ಮಾಡಿ ನಂತರ ಫೈಟ್ ಸಾಂಗ್ಗಳನ್ನ ಮುಗಿಸ್ಕೋಬೇಕು ಅನ್ನೋ ಒಂದು ಬಹಳ ಸುವ್ಯವಸ್ಥಿತವಾದಂಥ ಪ್ಲಾನ್ನ ಮಾಡ್ಕೊಂಡಿದ್ದೀವಿ. ಆಲ್ಮೋಸ್ಟ್ ನಾವು ಜೂನ್ ಆರ್ ಜುಲೈಗೆ ಫಸ್ಟ್ ಕಾಪಿ ತರುವಂಥ ಪ್ಲಾನಲ್ಲಿದ್ದೀವಿ. ಈಗ ನಮ್ಮ ಹರ್ಷಿತಾ ಚಿತ್ರಾಲಯ ಮತ್ತು ಜಯರತ್ನ ಪಿಕ್ಚರ್ಸ್ ಎರಡು ಬ್ಯಾನರ್ ಕಂಬೈಂಡ್ ಆಗಿ ಇದನ್ನು ಮಾಡ್ತಿದ್ದೀವಿ. ನಮ್ಮ ಶ್ರೀನಿವಾಸ್ ಸರ್ ಜೊತೆಗೆ ನಮ್ಮ ಒಂದಷ್ಟು ಕೋ ಪ್ರೊಡ್ಯೂಸರ್ಸ್ ಆಲ್ರೆಡಿ ನೋಡ್ತಿದ್ದಾರೆ ನೀವು ಬ್ಯಾನರಲ್ಲಿ. ಕೋ ಪ್ರೊಡ್ಯೂಸರ್ಸ್ ಒಂದು ಮೂರ್ನಾಲ್ಕು ಜನ ಇದ್ದಾರೆ. ಅದ್ರಲ್ಲಿ ಒಬ್ಬರು ನಮಗೆ ರಾಘವೇಂದ್ರ ಸರ್ ಅಂತ ಮೈಸೂರಿಂದ ಬಂದಿದ್ದಾರೆ. ಅವರು ಕೂಡ ನಮಗೆ ಒಂದು ಸಣ್ಣದಾಗಿ ಇನ್ವೆಸ್ಟ್ ಮಾಡಿದ್ದಾರೆ. ಸೊ ಆ ಥರ ಇನ್ನೊಂದು ಮೂರ್ನಾಲ್ಕು ಜನ ಇನ್ವೆಸ್ಟ್ ಮಾಡಿದ್ದೀವಿ ಮಾಡಿದ್ದಾರೆ. ಎಲ್ಲ ಸೇರಿ ಒಂದು ಅದ್ಭುತವಾದ ಸಿನಿಮಾನ ಮಾಡಕ್ಕೆ ಹೊರಟಿದ್ದೀವಿ. ಈ ಸಿನಿಮಾ ಸರ್ ಹೇಳ್ದಂಗೆ ಆಗಲೇ ಒಂದು ಸಸ್ಪೆನ್ಸ್ ಥ್ರಿಲ್ಲರು ಜಾನರ್ ಇರುವಂಥ ಸಿನಿಮಾ. ನಾವು ಸಸ್ಪೆನ್ಸ್ ಸಸ್ಪೆನ್ಸ್ ಥ್ರಿಲ್ಲರ್ ಅಂದ ತಕ್ಷಣ ಬೇರೆ ಬೇರೆ ಥರದ ನೋಡಿರ್ತೀವಿ ನಾವು. ಬಟ್ ಇದರಲ್ಲಿ ಫ್ಯಾಮಿಲಿ ಡ್ರಾಪ್ ಬ್ಯಾಕ್ ಡ್ರಾಪಿನ ಸಸ್ಪೆನ್ಸ್ ಥ್ರಿಲ್ಲರ್ ಇದು. ಸೊ ಆ ಆ ಮಟ್ಟದಲ್ಲಿ ವಿಶೇಷ ಅಂತ ಅನ್ಕೋಬೋದು. ಈಗ ನಾವು ದೃಶ್ಯ ನೋಡಿದ್ದೀವಿ, ಆ ಫ್ಯಾಮಿಲಿನ ಕಾಪಾಡ್ಕೊಳ್ಳೋದಕ್ಕೆ ಏನೆಲ್ಲ ಮಾಡ್ತಾರೆ ಅನ್ನೋದಂಥದ್ದು. ಸೊ ಇದು ಅದೇ ಒಂದು ವಿಷಯನ ಇಟ್ಕೊಂಡು ಬೇರೆ ಆ್ಯಂಗಲಲ್ಲಿ ಕತೆ ಹೇಳಕ್ ಕೊಟ್ಟಿದ್ದೀವಿ. ಒಂದು ವಿಶೇಷವಾದಂಥ ಕತೆ ಮತ್ತೆ ಒಂದು ಡಿಫ್ರೆಂಟ್ ಆದಂಥ ಸ್ಕ್ರೀನ್ ಪ್ಲೇನ ಅಳವಡಿಸ್ಕೊಂಡು ನಿರ್ದೇಶಕರು ಮತ್ತೆ ರೈಟರ್ಸು, ಇಬ್ಬರು ರೈಟರ್ಗಳು ಕೆಲಸ ಮಾಡಿದ್ದಾರೆ. ಎಲ್ಲ ಕೂತು ತುಂಬಾ ಅದ್ಭುತವಾದಂಥ ಸ್ಕ್ರಿಪ್ಟ್ನ ರೆಡಿ ಮಾಡ್ಕೊಂಡಿದ್ದೀವಿ. ಬಹುಶಃ ನಮ್ಮ ಪ್ರಕಾರ ಇದು ಒಂದೊಳ್ಳೆ ಕಂಟೆಂಟ್ ಬೇಸ್ಡ್ ಸಿನಿಮಾ ಅಂತ ನೀವು ಕೂಡ ಸಿನಿಮಾ ನೋಡಿದ್ಮೇಲೆ ಅದನ್ನ ಉತ್ತಮವಾಗಿ ಬರೀತೀರಾ ಅಥವಾ ಜನ ಕೂಡ ಅದ್ರ ಬಗ್ಗೆ ಹೇಳ್ತಾರೆ ಅಂತ ಭಾವಿಸಿದೀವಿ. ಸೊ ಇದು ಮೊದಲ ಹಂತ. ಇದರಲ್ಲಿ ನಮ್ಮ ಹಿರಿಯ ಕಲಾವಿದರಂತ ಉಮೇಶ್ ಅಣ್ಣ ಅವರಿದ್ದಾರೆ, ಆಮೇಲೆ ವಿಜಯ್ ಚಂಡೂರ್ ಸರ್ ಇದ್ದಾರೆ, ಆಮೇಲೆ ನಮ್ಮ ಮಹೇಶ್ ಬಂದ ಅಂತ ಇವರು ಹೊಸದಾಗಿ ಇಂಟ್ರೊಡ್ಯೂಸ್ ಆಗ್ತಿದ್ದಾರೆ.
ಎಲ್ಲರೂ ಹೆಸರು ಹೇಳಿ.
ಬಟ್ ಇದಕ್ಕೆ ಮುಂಚೆ ಒಂದು ಸಿನಿಮಾ ಮಾಡಿದ್ದಾರೆ ಅವರು. ಅವರು ಟ್ರೈನಿಂಗ್ ಮಾಡಿಕೊಂಡು ಒಂದು ಸಿನಿಮಾ ಮಾಡಿದ್ದಾರೆ, ಇತ್ಯಾದಿ ಅಂತ ಒಂದು ಸಿನಿಮಾ ಮಾಡಿದ್ದಾರೆ. ಈಗ ನಮ್ಮಲ್ಲಿ ಒಂದು ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡ್ತಿದ್ದಾರೆ. ಅದ್ರ ಜೊತೆಗೆ ಚಂದ್ರ ರಾಘವೇಂದ್ರ ಮೇಡಮ್ ನಮ್ಮ ಏನು ಸಿನಿಮಾಗೆ ನಾಯಕಿ. ಆಮೇಲೆ ಇಡೀ ಸಿನಿಮಾ ತೂಗಿಸ್ಕೊಂಡು ಹೋಗುವಂಥದ್ದೇ ಅವರು. ಇಡೀ ಸಿನಿಮಾ ನಿಂತಿರೋದೇ ಅವ್ರ ಪಾತ್ರದ ಮೇಲೆ. ನಾವೆಲ್ಲ ನೆಪ ಮಾತ್ರದ ಪಾತ್ರಗಳು, ಅವರೇ ಆಕ್ಚುಲಿ ತುಂಬಾ ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡ್ತಿದ್ದಾರೆ. ಅದ್ರ ಜೊತೆಗೆ ದಿಲೀಪ್ ಚಾನುಕೋಟಿ ಮಠ ಅಂತ ಒಬ್ರು ಒಂದು ಒಳ್ಳೆ ರೋಲ್ ಮಾಡ್ತಿದ್ದಾರೆ. ಅದಾದ್ಮೇಲೆ ಇನ್ನೊಂದಷ್ಟು ಜನ ಕಲಾವಿದ್ದಾರೆ. ನಮ್ಮ ದಿನೇಶ್ ಮಂಗಳೂರಣ್ಣ ಇದ್ದಾರೆ, ಅವರೊಂದು ರೋಲ್ ಮಾಡ್ತಿದ್ದಾರೆ.
ದಿನೇಶ್ ಮಂಗಳೂರು,
ಆಮೇಲೆ ಒಂದಷ್ಟು ಬಲರಾಜ್ ವಾಡಿ ಇದ್ದಾರೆ.
ಬಾಲರಾಜ್ ಬೇಳು.
ಈ ತರ ಒಂದಷ್ಟು ಹಿರಿಯ ಕಲಾವಿದರು ಮತ್ತೆ ನೋಟೆಡ್ ಫೇಸ್ಗಳನ್ನು ಕೂಡ ಹಾಕೊಂಡು ನಾವು ಮಾಡ್ತಿದ್ವಿ. ನಾನು ಹೆಸರಿಗೆ ಮಾತ್ರ ಲೀಡು, ಬಟ್ ಎಲ್ಲವೂ ಇಲ್ಲಿ ಕಥೆನೇ hero and director hero and ಹೀರೋಯಿನ್ನೇ ಇಲ್ಲಿ ಹೀರೋ. ಇವ್ರು ಮೂರು ಜನದ ಮೇಲೆ ಇಡೀ ಸಿನಿಮಾ ನಿಂತಿರುತ್ತೆ. ಬಟ್ ನಾನು ನೆಪ ಮಾತ್ರದ ಒಂದು ಪಾತ್ರವನ್ನ ನಿಭಾಯಿಸೋಕ್ಕಷ್ಟೇ ನಾನು ಆ ಪಾತ್ರಧಾರಿಯಾಗಿ ಹೋಗ್ತಾ ಇದ್ದೀನಿ. ಇನ್ನು ಉಳಿದಂತೆ ಹಿರಿಯ ಕಲಾವಿದರ ಆಶೀರ್ವಾದದಿಂದ ಇಡೀ ತಂಡ ತುಂಬಾ ಚೆನ್ನಾಗಿ ಕಟ್ಕೊಂಡು ಹೊರಟಿದ್ದೀವಿ. ಇದಿಷ್ಟು ನಮ್ಮ ಸಿನಿಮಾ ಬಗ್ಗೆ ಮಾಹಿತಿ. ನಮ್ಮ ಸಿನಿಮಾದ ಎಲ್ಲ ವಿಷಯಗಳನ್ನು ಒಂದಷ್ಟು ಜನರಿಗೆ ಮುಟ್ಟಿಸಿ ನಿಮ್ಮ ಎನ್ಕರೇಜ್ಮೆಂಟ್ ನನಗೆ ಬೇ ನಮಗೆ ಬೇಕಾಗಿದೆ. ಸೊ ಅದನ್ನ ನೀವೆಲ್ಲರೂ ನೀಡ್ತೀರ ಅನ್ನೋಂಥ ಭಾವಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ.
ಇವತ್ತು ನಮ್ಮ ಒಂದು ಸೌಭಾಗ್ಯ ಅಂತ ತಿಳ್ಕೊಳ್ತೀನಿ. ಯಾಕೆಂದರೆ ಹಳೆ ಬೇರು ಹೊಸ ಚಿಗುರು ಅಂತ ಹೇಳ್ತಾರಲ್ಲ, ಆ ಥರ ಇಂದಿನ ಯುವಕರ ಜೊತೆ ನಮಗೊಂದು ಪಾತ್ರ ಮಾಡೋ ಒಂದು ಅವಕಾಶ ಸಿಕ್ಕಿದೆ. ನಮ್ಮ ಕುಮಾರ್ ಅವರಾಗಲಿ, ಶ್ರೀನಿವಾಸ್ ಅವರಾಗಲಿ, ಮಿಕ್ಕ ಎಲ್ಲ ಈ ಚಿತ್ರಕ್ಕೆ ಸಂಬಂಧಪಟ್ಟ ಎಲ್ಲ ಎಲ್ಲರೂ ಸಹಿತ ಒಂದು ಆಸೆ ಪಟ್ಟು ನನ್ನ ಈ ಒಂದು ಈ ಚಿತ್ರದಲ್ಲಿ ಒಂದು ಪಾತ್ರ ಕೊಟ್ಟಿದ್ದಾರೆ, ಲಾಯರ್ ಪಾತ್ರ. ಕಥೆನೂ ಹೇಳಿದ್ರು ಅವರು, ಕತೆ ಬಗ್ಗೆ ಅವರು ಆಗಲೇ ಹೇಳಿದ್ದಾರೆ. ಅಷ್ಟ ಒಂದು ಒಟ್ಟಿನಲ್ಲಿ ಅವರ ಹೇಳಿದ ಪ್ರಕಾರ ಕತೆ ಒಂಥರ ಜನಗಳಿಗೆ ಎಲ್ಲರೂ ಸಹ ಒಂದು ಎಲ್ಲ ಕುಟುಂಬ ಪರಿವಾರ ಸಮೇತರಾಗಿ ನೋಡುವಂಥ ಚಿತ್ರ, ಒಳ್ಳೆ ಚಿತ್ರ. ಮತ್ತು ಒಳ್ಳೊಳ್ಳೆಯ ಕಲಾವಿದರನ್ನ ಸೇರಿಸಿದ್ದಾರೆ ಇಲ್ಲಿ. ಒಳ್ಳೊಳ್ಳೆ ಕಲಾ ಅಂದರೆ ಜನಗಳ ಕಣ್ಣಿಗೆ ಹೊಸಬರು ಅಂತ ಕಂಡು ಸಹಿತ ಅವರ ಅನುಭವ ದೊಡ್ಡದು, ಅವರ ಸಾಧನೆ ದೊಡ್ಡದು. ಅವರೆಲ್ಲ ಸೇರಿ ಈ ಚಿತ್ರದಲ್ಲಿ ಪಾತ್ರ ಮಾಡ್ತಿದ್ದಾರೆ. ಎಲ್ಲರೂ ಒಮ್ಮತದಿಂದ ಸಹಕಾರದಿಂದ ಈ ಚಿತ್ರಕ್ಕೆ ಬಹಳ ಬೆನ್ನೆಲುಬಾಗಿ ನಿಂತಿದ್ದಾರೆ. ಎಲ್ಲರ ಜೊತೆ ನಾವು ಇವರೆಲ್ಲರ ಜೊತೆ ನಾನು ಒಬ್ಬ ಪಾತ್ರ ಮಾಡ್ತಿದ್ದೀನಿ, ನನಗೊಂದು ಅವಕಾಶ ಕೊಟ್ಟಿದ್ದಾರೆ, ನಮಗೊಂದು ಸಂತೋಷ ಆಗತ್ತೆ. ಯಾಕೆಂದರೆ ಈಗ ಹೆಚ್ಚು ಕಡಿಮೆ ಮೂರ್ನಾಲ್ಕು ತಲೆಮಾರು ಜೊತೆ ನಾವು ಪಾತ್ರ ಮಾಡ್ತಿದ್ದೀವಲ್ಲ, ಆ ಸರಸ್ವತಿ ನಮಗೆ ಇನ್ನೂ ಒಂದು ಆರೋಗ್ಯ ಆಯಸ್ಸು ಕೊಟ್ಟಿದ್ದಾಳಂತ ಸಂತೋಷ ಆಗತ್ತೆ. ಇವರೆಲ್ಲ ನಮಗೆ ಅವಕಾಶ ಕೊಟ್ಟಿದ್ದಾರೆ, ಅವರಿಗೆ ಧನ್ಯವಾದಗಳು. ಮತ್ತು ಇವರ ಒಂದು ಒಂದು ನಿಷ್ಠೆ, ಕಾರ್ಯತತ್ಪರ ಕಾರ್ಯತತ್ಪರತೆ, ಶ್ರಮ ಹೀಗೆ ಇರಲಿ. ಯಾವ ರೀತಿಯಿಂದಲೂ ಮಧ್ಯೆ ಬ್ರೇಕ್ ಆಗದೆ ಈ ಚಿತ್ರ ಪೂ ಸಂಪೂರ್ಣವಾಗಿ ಮುಗಿದು ನಮ್ಮ ಅಭಿಮಾನಿ ಅನ್ನದಾತರು ಕನ್ನಡಿಗರಿಗೆ ನಿಮ್ಮ ಚಿತ್ರ ಸಮರ್ಪಣೆ ಆಗಲಿ, ನಿಮ್ಮ ಈ ಚಿತ್ರತಂಡಕ್ಕೆ ಒಳ್ಳೆಯದಾಗಲಿ ಅಂತ ನಾನು ಕೇಳ್ಕೊತೀನಿ. ನಮಸ್ಕಾರ.
ನಮಸ್ಕಾರ ಎಲ್ಲರಿಗೂ, ನಮಸ್ಕಾರ ಸರ್. ಈ ಚಿತ್ರದಲ್ಲಿ ಎಲ್ಲ ಇನ್ಫಾರ್ಮೇಶನ್ ಬಂದಿದೆ. ನನ್ನ ಇದೊಂಥರ ಫ್ರೆಂಡ್ಲಿ ಬ್ಯಾನರ್ ಅಂತ ಹೇಳ್ಬೋದು. ಜೆ ಜೆ ಶ್ರೀನಿವಾಸ್ ಅವರು, ಬಸ್ಕುಮಾರ್ ಅವರು ಮುಂಚೆಯಿಂದ ನನ್ನ ಸ್ನೇಹಿತರು. ಅವ್ರು ಯಾವಾಗಲೂ ಹೇಳ್ತಿದ್ರು, ಶ್ರೀನಿವಾಸ್ ಸರ್, ನಾನು ನಾನು ಡೈರೆಕ್ಟ್ ಮಾಡಿದ್ರೆ ನನಗೊಂದು ಒಳ್ಳೆ ಕತೆ ಸಿಗಬೇಕು, ಅಲ್ಲಿವರೆಗೂ ನಾನು ವೆಯ್ಟ್ ಮಾಡ್ತಾ ಇರ್ತೀನಿ ಅನ್ನೋರು ಯಾವಾಗಲೂ. ಸೊ ಇವತ್ತು ಡಿಟೆಕ್ಟಿವ್ ಗಜವದನ ಚೂಸ್ ಮಾಡ್ಕೊಂಡಿದ್ದಾರೆ. ಸೊ ಅದರಲ್ಲೇ ಗೊತ್ತಾಗುತ್ತೆ ಆ ಸ್ಕ್ರಿಪ್ಟ್ ತಾಕತ್ತೇನು ಅಂತ. ಆಮೇಲೆ he is very good narrator, ತುಂಬ ಚೆನ್ನಾಗಿ ಕನ್ವೆ ಮಾಡ್ತಾರೆ ವಿಜುವಲ್ಸ್ನ. ಸೊ ಶ್ರೀನಿವಾಸ್ ಅವರು ತುಂಬ ಚೆನ್ನಾಗಿ ಪ್ರೆಸೆಂಟ್ ಮಾಡ್ತಾರೆ. ಆ ಒಂದು ಖುಷಿ ಇದೆ ನನಗೆ ಇದರಲ್ಲಿ ಮಾಡೋದಕ್ಕೆ. ಆಮೇಲೆ ಬಸ್ಕುಮಾರ್ ಅವರ ಸ್ನೇಹಿತನ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ. ನಾವು ಬೇಸಿಕ್ಲಿ ನಾವಿಬ್ರು ಆಫ್ ಸ್ಕ್ರೀನೇ ನಾವಿಬ್ರು ಒಳ್ಳೆ ಗುಡ್ ಫ್ರೆಂಡ್ಸ್. ಸೊ ನಮಗೆ ಸ್ಕ್ರೀನ್ ಮೇಲೆ ಇನ್ನೂ ಚೆನ್ನಾಗಿ ಕೆಮಿಸ್ಟ್ರಿ ವರ್ಕ್ ಆಗುತ್ತೆ, ವರ್ಕು ಆಗುತ್ತೆ, ವರ್ಕೌಟು ಮಾಡ್ತೀವಿ ಅಂತ ಚೆನ್ನಾಗಿ ಅನ್ಕೊಳ್ತೀವಿ. ಚಂದನ ಜೊತೆ second project, she is very good actress, ತುಂಬ ಚೆನ್ನಾಗಿರುತ್ತೆ, ಖುಷಿ ಕೊಟ್ಟಿದೆ. ಒಂದು ಒಳ್ಳೆ ಟೀಮು. ದಿಲೀಪು ಸರ್ ಪಾತ್ರ ಚೆನ್ನಾಗಿದೆ. ಈ ಥರ ಜಾನರಲ್ಲಿ ನಾನು ಫಸ್ಟ್ ಟೈಮ್ ಮಾಡ್ತಿರೋದು. ಫ್ರೀಡಮ್ ಕೊಟ್ಟಿದ್ದಾರೆ ಸೀನ್ ಇಂಪ್ರೂವೈಸೇಷನ್ ಮಾಡೋದಕ್ಕೆ ಎಲ್ಲದಕ್ಕೂ. Thank you, thank you sir.
ಹಾಂ.
ನಮಸ್ಕಾರ ಎಲ್ರಿಗೂ. ಫಿಲಮ್ ಇಂಡಸ್ಟ್ರಿ ಅನ್ನೋದೇ ನಾವು ವಸ್ತು. ಇದೇ ಫಸ್ಟು ಫಿಲಮ್ ಇಂಡಸ್ಟ್ರಿ ಸ್ಟೇಜ್ ಕೂತಿರೋದು ಅಂತ ಕರೆದಿದ್ದಾರೆ, ಖುಷಿ ಆಯಿತು ಬಂದು. ಬೆಸ್ಟ್ ಆಫ್ ಲಕ್ ಹೇಳಕ್ಕೆ ಇಷ್ಟಪಡ್ತೀನಿ.
ಅಲ್ಲ, ಹಿರಿಯ ನಿರ್ಮಾಪಕರಾಗಿ
ನಮಸ್ಕಾರ. ವಾಯ್ಸ್ ಬರಬೇಕಲ್ವ? ನಮಸ್ಕಾರ ಎಲ್ಲರಿಗೂ. ನನ್ನ ಸ್ನೇಹಿತ ಶ್ರೀನಿವಾಸ್ ನಿರ್ದೇಶನ ತುಂಬ ದಿನ ಆದಮೇಲೆ ಮಾಡ್ತಾ ಇದ್ದಾನೆ. ಅದಕ್ಕೇನೆ ಅವನ ವಾಯ್ಸಲ್ಲಿ ಸ್ವಲ್ಪ ಇನ್ನೂ ಆ ಕಡೆ ಈ ಕಡೆ ಇದೆ, ಆ ಸ್ಟಾರ್ಟಿಂಗ್ ಟ್ರಬಲ್ ಇದೆ.
ಏನೋ ಸ್ಟಾರ್ಟಿಂಗ್ ಟ್ರಬಲ್ ಬರಲೇ ಇಲ್ಲ, ಹೊರಗಡೆ ಮಾತೇ ಹೊರಡ್ತಾ ಇಲ್ಲ, ಏನಂತ ಗೊತ್ತಿಲ್ಲ.
ಒಂದು ನಾಲ್ಕು ವರ್ಷ ಆದಮೇಲೆ ಮತ್ತೆ ನಿರ್ದೇಶನವನ್ನು ಮಾಡ್ತಾ ಇದ್ದಾನೆ. ಡೆಫಿನೆಟ್ಲಿ ಈ ನಾಲ್ಕು ವರ್ಷದಲ್ಲಿ ನನಗೆ ಗೊತ್ತಿರುವಂಗೆ ನಾವೆಲ್ಲರೂ ಒಟ್ಟಿಗೆ ಇದ್ದೀವಿ, ಇಲ್ಲಿನ ಏಳು ಬೀಳು ಎಲ್ಲದೂ ನೋಡ್ತಾ ಇದ್ದೀವಿ. ಹಾಗಾಗಿ ಒಂದು ಒಳ್ಳೆ ಕತೆ ಮಾಡಿದ್ದಾನೆ ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇದೆ. ಡೆಫಿನೆಟ್ಲಿ ನಮ್ಮ ಕತೆ ಏನು ಅಂತ ಗೊತ್ತಿಲ್ಲ, ಚೂರು ಗೊತ್ತಿಲ್ಲ. ಮೊನ್ನೆ ಮೂರು ದಿನದ ಹಿಂದೆ ಮಾತ್ರ ನಮಗೆ ಅವರು ಪೋಸ್ಟರ್ ಕಳಿಸಿದಾಗ ಹೆಸರು ಗೊತ್ತಾಗಿದ್ದು, ಡಿಟೆಕ್ಟಿವ್ ಗಜವದನ ಅಂತ. ಒಳ್ಳೇದಾಗಲಿ. ಹಾಗೇನೆ ಹೀರೋ ಆಗಿ ಬಸುಕುಮಾರ್ ಅವರು ಮಾಡ್ತಿದ್ದಾರೆ, ಚಂದನಾ ಮೇಡಮ್, ಎಲ್ಲರಿಗೂ ಒಳ್ಳೇದಾಗಲಿ. ಹಾಗೇನೆ ಇಲ್ಲಿ ಇದಕ್ಕೆ ಹಣ ಹಾಕಿರ್ತಕ್ಕಂಥ ಎಲ್ಲ ನಿರ್ಮಾಪಕರಿಗೂ ಒಂದು ಒಳ್ಳೆ ರೀತಿಯಿಂದ ರಿಟರ್ನ್ಸ್ ಬರಲಿ. ಹಾಗೇನೆ ನಮ್ಮ ಉಮೇಶ್ ಅಣ್ಣ ಅವರ ಬಗ್ಗೆ ಮಾತಾಡೋದೇ ಬೇಡ, ನಾನು ಫಸ್ಟ್ ಫಿಲಮ್ನಲ್ಲೂ ಸಹ ಆ್ಯಕ್ಟ್ ಮಾಡಿದ್ರು ಅವರು, ಅದೊಂದು ಖುಷಿ ಇದೆ. ಇವತ್ತು ಅವ್ರ ಜೊತೆ ಮತ್ತೆ ಈ ವೇದಿಕೆ ಹಂಚ್ಕೊಳ್ತಾ ಇದ್ದೀನಿ. ಹಾಗೆ ಇದರಲ್ಲಿ ನಟಿಸ್ತಾ ಇರ್ತಕ್ಕಂಥ ಎಲ್ಲರಿಗೂ, ಹಾಗೆ ಏನು ತಂತ್ರಜ್ಞರಿದ್ದಾರೆ ಎಲ್ಲರೂ ಸಹ ಒಳ್ಳೊಳ್ಳೆ ಕೆಲಸ ಮಾಡಲಿ, ಒಂದು ಒಳ್ಳೆ ಫಿಲಮ್ಮು Kannada ಫಿಲಮ್ ಇಂಡಸ್ಟ್ರಿ ಕೊಡಲಿ. ಅದು ಕೊಟ್ಟೇ ಕೊಡ್ತಾರೆ ಅನ್ನೋ ಗ್ಯಾರಂಟಿ ನನಗೆ ಈ ಸರಿ ನಮ್ಮ ನಿರ್ದೇಶಕರ ಮೇಲಿದೆ. ಯಾಕೆಂದರೆ ಅವರು ಈ ನಾಲ್ಕು ವರ್ಷದಲ್ಲಿ ತುಂಬ ಅಂದರೆ ತುಂಬ ತಿಳ್ಕೊಂಡಿದ್ದಾರೆ, ಯಾಕೆ ಫಿಲಮ್ ಮಾಡಿದ್ರೆ ಏನಾಗುತ್ತೆ, ಜನ ಯಾವ್ದು ನೋಡ್ತಾರೆ. ಯಾಕೆಂದರೆ ಅವ್ರು ಭಾರಿ ಒಳ್ಳೆ ಮಾತುಗಾರರು. ಇವತ್ತು ಯಾಕೋ ವಾಯ್ಸ್ ಬರ್ತಾ ಇಲ್ಲ, ಅವ್ರು ಮಾತಾಡೋಕೆ ಶುರು ಮಾಡಿದ್ರೆ ಹದಿನೈದು ನಿಮಿಷ ನಿಲ್ಲಿಸೋದಿಲ್ಲ. ಇವತ್ತು ಯಾಕೆ ಅಂತ ಗೊತ್ತಿಲ್ಲ ಒಟ್ಟಿನಲ್ಲಿ. ಇದೆಲ್ಲವನ್ನೂ ಸಹ ಅವರ ಈ ಒಂದು ಡಿಟೆಕ್ಟಿವ್ ಗಜವದನ ಫಿಲಮ್ನಲ್ಲಿ ಒಳ್ಳೆ ರೀತಿಯಿಂದ ಒಂದು ನಿರ್ದೇಶನವನ್ನು ಮಾಡಲಿ, ಎಲ್ಲರಿಂದಾನೂ ಸಹ ಒಳ್ಳೆ ನಟನೆ ತೆಗೆಸಲಿ. ನೂರಕ್ಕೆ ನೂರು ಒಂದು ಒಳ್ಳೆ Kannada ಫಿಲಮ್ Kannada ಫಿಲಮ್ ಇಂಡಸ್ಟ್ರಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಬರುತ್ತೆ ಅಂತ ಒಂದು ನಂಬಿಕೆ ಇದೆ. Thank you. ಇವಾಗ ಪ್ರೊಡ್ಯೂಸರ್.
ಸ್ವಲ್ಪ ಜೋರ ಮಾತಾಡಿ.
ಮಾತಾಡಿ ವಿಕ್ರಮ್.
ಹಲೋ ಎವ್ರಿ ಒನ್, ನನ್ನ ಹೆಸರು ವಿಕ್ರಮ್. ಆ್ಯಕ್ಚುಲಿ ಒರಿಜಿನಲ್ ನೇಮ್ ಬಂದು ಮಹೇಶ್, ಸ್ಕ್ರೀನ್ ನೇಮ್ ಬಂದು Vikram. Actually first of all ಎಲ್ಲ ಮೀಡಿಯಾ ತಂಡರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೇನೆ. ಆ್ಯಂಡ್ ನಾನು ಈ ಮೂವಿ ಪರಿಚಯ ಆಗಿದ್ದು ಬಸುಕುಮಾರ್ ಅವರಿಂದ. ಇವರು ನನಗೆ ದೂರದ ಪರಿಚಯ. ಆ್ಯಂಡ್ ಅವರಿಂದ ಜೆ ಜೆ ಶ್ರೀನಿವಾಸ್ ಅವ್ರಿಗೆ ತುಂಬ ತಂತು thanks ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ ಸರ್, ನನಗಿಂತ ಒಳ್ಳೆಯ ಅವಕಾಶ ಕೊಟ್ಟಿದ್ದಕ್ಕೆ.
ಫಸ್ಟ್ ಮೀಟ್ ನಿನ್ನೆನೆ ನಮ್ದು ನಡೆದಿದ್ದು. ಆ್ಯಕ್ಚುಲಿ ಇವರು ಕಂಪ್ಲೀಟ್ ಆಗಿ ಬಸವಕುಮಾರ್ ಅವ್ರು ಹೇಳಿದಾರೆ ಅನ್ನೋ ಒಂದು ನಂಬಿಕೆಯಿಂದ ನನಗೆ ಈ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ ಅಂತ ನಾನು ಹಂಡ್ರೆಡ್ ಪರ್ಸೆಂಟ್ ಅದನ್ನು ಬಿಲೀವ್ ಮಾಡ್ತೇನೆ. Sir, I will give you my hundred percent. ನಾನು ಏನು ಕಲ್ತಿದ್ದೀನಿ ಅದನ್ನು ನಿಮಗೆ ಪ್ರೊಡ್ಯೂಸ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಸ್ಟೋರಿ ಬಗ್ಗೆ ನನಗೆ ಆ್ಯಕ್ಚುಲಿ ಜಾಸ್ತಿ ಗೊತ್ತಿಲ್ಲ. It's a suspense thriller ಅಂತ ಗೊತ್ತು. ಆ್ಯಂಡ್ ಮೋರ್ ಓವರ್ ನಾನು ನನ್ನ ಒಂದು ಕ್ಯಾರೆಕ್ಟರ್ ಬಂದು ಒಂದು ಜಾಲಿ ಕ್ಯಾರೆಕ್ಟರ್ ಆಗಿ ಹೋಗುತ್ತೆ ಅಂತ ಬಸವಕುಮಾರ್ ಅವರು ಎಕ್ಸ್ಪ್ಲೈನ್ ಮಾಡಿದ್ರು ನನಗೆ. So I wish the whole team grand success, and I from my side I will try to give you hundred percent what my director would guide me and direct me. Thank you very much.
Okay, ಎಲ್ರಿಗೂ ನಮಸ್ಕಾರ. ತುಂಬಾ ದಿನ ಆದ್ಮೇಲೆ ನೋಡ್ತಾ ಇದ್ದೀನಿ, ಎಲ್ರೂ ಖುಷಿ ಆಗ್ತಾ ಇದೆ. ಅಂಡ್ ಡಿಟೆಕ್ಟಿವ್ ಗಜವದನ ಈ ಸಿನಿಮಾ ಬಂದು ಸರ್ ಹೇಳ್ದಾಗೆ family oriented suspense thriller cinema ಇದು. ನೈಜ ಘಟನೆಗಳ ಸುತ್ತ ಹೆಣೆದಿರುವಂತಹ ಒಂದು ಕತೆ. ಫ್ಯಾಮಿಲಿನಲ್ಲಿ ಗೊತ್ತೋ ಗೊತ್ತಿಲ್ದಲೇನೋ ನಡೆಯೋ ಒಂದು ಸಣ್ಣ ತಪ್ಪಿಂದ, ತಪ್ಪು ಅಂತ ಹೇಳಕ್ಕಾಗಲ್ಲ, ಅಂದ್ರೆ ನಮ್ಗೆ ಅದ್ರ ಬಗ್ಗೆ ಯೋಚನೆನೂ ಇರಲ್ಲ, ಇದು ತಪ್ಪಾಗಬಹುದು ಅನ್ನೋ ಯೋಚನೆನೂ ಇರಲ್ಲ. ಆ ಥರದ್ ಯಾವ್ದೋ ಒಂದು ಘಟನೆಯಿಂದ ಇಡೀ ಜೀವಕ್ಕೆ, ಇಡೀ ಫ್ಯಾಮಿಲಿಗೆ ಕುತ್ತು ಬರುವಂತ ಒಂದ್ ಸಂದರ್ಭ ಬಂದಾಗ ಫ್ಯಾಮಿಲಿ ಗಂಡ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಇಬ್ರು ಕೂತು ಏನ್ ಮಾಡ್ತಾರೆ, ಹೇಗೆ ಆ ಸೆಣಸಾಟದಿಂದ ಹೇಗ್ ಹೊರಗ್ ಬರ್ತಾರೆ, ಆ ಕಷ್ಟದಿಂದ ಹೇಗ್ ಪಾರಾಗ್ತಾರೆ ಅನ್ನೋದೇ ಸಿನಿಮಾ. ಆ, ನನಗೆ ಫಸ್ಟ್ ಬಸು ಸರ್ ಬಂದು ಸಿನಿಮಾ ನರೇಟ್ ಮಾಡಿದಾಗ ಅವ್ರ ನರೇಶನ್ ನನ್ಗೆ ಫಸ್ಟ್ ಆಫ್ ಆಲ್ ತುಂಬಾ ಇಷ್ಟ ಆಯ್ತು. And J J Srinivas sir ತುಂಬಾ ಚೆನ್ನಾಗಿ ಡೈರೆಕ್ಟ್ ಮಾಡ್ತಾ ಇದ್ದಾರೆ. ಇವತ್ತು ಒಂದ್ ಎರಡು ಮೂರು ಸೀನ್ ಶೂಟಿಂಗ್ ಕೂಡ ಮಾಡಿದ್ವಿ, ತುಂಬಾ ಚೆನ್ನಾಗಿ ಬರ್ತಾ ಇದೆ. ತಮ್ಮೆಲ್ಲರೂ ಸಪೋರ್ಟ್ ಹೀಗೆ ಇರ್ಲಿ ಅಂತ ಕೇಳ್ಕೊಳ್ತೀನಿ. ಇನ್ ನನ್ನ ಪಾತ್ರದ ಬಗ್ಗೆ ಹೇಳಬೇಕು ಅಂತ ಅಂದ್ರೆ ತುಂಬಾ ಆಕ್ಟಿಂಗ್ ಓರಿಯೆಂಟೆಡ್ ಸ್ಟ್ರಾಂಗ್ ಆಗಿರುವಂತ ಒಂದು ಪಾತ್ರ, ಮೊದಲನೇ ಸರಿ ಈ ತರದ್ ಒಂದು ಪಾತ್ರ ಮಾಡ್ತಿರೋದಂತ ಹೇಳ್ಬೋದು. ಸೊ ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ. ಆ ಖಂಡಿತವಾಗ್ಲೂ ಆದಷ್ಟು ಬೇಗ ಸಿನಿಮಾ ಮುಗಿಸಿ ನಿಮ್ ಮುಂದೆ ತರ್ತೀವಿ ಅಂತ ಹೇಳ್ತೀವಿ. ಧನ್ಯವಾದಗಳು.
ನಮಸ್ಕಾರ, ನಾನು ಕುಮಾರ್ ಮಾತಾಡ್ತಾ ಇದ್ದೀನಿ. ಇಲ್ಲಿ ಬಂದಿರುವಂಥ ಪತ್ರಕರ್ತರ ಮಿತ್ರಗಳಿಗೆ ಮತ್ತು ಸಿನಿಮಾ ತಂಡಕ್ಕೆ ಒಳ್ಳೇದಾಗಲಿ. ನೀವು ಒಳ್ಳೆ ಒಂದು ಒಳ್ಳೆ ರೀತಿಯಲ್ಲಿ ನಮಗೆ ಪಬ್ಲಿಸಿಟಿ ಕೊಡಿ ಈ ಸಿನಿಮಾಗೆ. ಜೆ ಜೆ ಶ್ರೀನಿವಾಸು ನನ್ನ ಸ್ನೇಹಿತರು, ಇದು ಮೂರನೇ ಸಿನಿಮಾ ನಿರ್ದೇಶನ ಮಾಡ್ತಾ ಇದ್ದಾರೆ. ಆ್ಯಂಡ್ ನಾಗೇಶ್, ನಾನು ಎಲ್ಲ ನಮ್ಮದು ನಾನಾ ಶೀಕು ಅಂತ ಒಂದು ತಂಡ ಇದೆ, ಎಲ್ಲ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಆಲ್ಸೋ ಈ ಸಿನಿಮಾದಲ್ಲಿ ಹಿರಿಯ ನಟರಾದ ಉಮೇಶ್ ಅಣ್ಣವ್ರು ಮಾತ್ರ ಮಾಡ್ತಾ ಇದ್ದಾರೆ, ಸ್ನೇಹಿತರಾದ ವಿಜಯ್ ಚಂಡೂರ್ ಅವ್ರು ಮಾಡ್ತಾ ಇದ್ದಾರೆ. ಎಲ್ರಿಗೂ ಒಳ್ಳೇದಾಗಲಿ, ಸಿನಿಮಾ ಸಕ್ಸಸ್ ಕಾಣಲಿ. Thank you.
ಮೂರ್ತಿ ಮುಟ್ಟಿಸ್ತೀಯಾ?